ಮೊಟ್ಟೆಗಳು ಪ್ರೋಟೀನ್ ಅಂಶದ ಅತ್ಯಂತ ಉತ್ತಮ ಮೂಲವಾಗಿದೆ. ಬೆಳಗಿನ ಉಪಹಾರ, ಮಧ್ಯಾಹ್ನ ಅಥವಾ ರಾತ್ರಿಯ ಊಟಕ್ಕೆ ಮೊಟ್ಟೆಗಳನ್ನು ಸೇರಿಸುವುದರಿಂದ ರುಚಿ ಹೆಚ್ಚಿಸಲು ಮಾತ್ರವಲ್ಲದೆ ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನ ಒದಗಿಸಲು ಸಹ ಸಾಧ್ಯವಾಗುತ್ತೆ. ಆದರೆ ಮೊಟ್ಟೆಗಳನ್ನ ತಾಜಾವಾಗಿಡಲು ಮತ್ತು ಮನೆಯಿಂದ ದುರ್ವಾಸನೆ ಬರದಂತೆ ತಡೆಯಲು ಕೆಲವು ಪ್ರಮುಖ ವಿಷಯಗಳನ್ನ ನೋಡಿಕೊಳ್ಳುವುದು ಅತ್ಯಗತ್ಯ. ಒಂದು ಅಧ್ಯಯನದ ಪ್ರಕಾರ ಒಂದು ಮಧ್ಯಮ ಗಾತ್ರದ ಮೊಟ್ಟೆಯಲ್ಲಿ ಏನಿಲ್ಲ ಅಂದ್ರೂ ಕೂಡ ಆರು ಗ್ರಾಂಗಳಷ್ಟು ಪ್ರೋಟೀನ್ ಅಂಶದ ಜೊತೆಗೆ ಹೃದಯದ ಆರೋಗ್ಯಕ್ಕೆ ಅವಶ್ಯಕವಾಗಿ ಬೇಕಾಗುವ ಅಮೈನೋ ಆಮ್ಲಗಳು ಕಂಡುಬರುತ್ತವೆ. ಇದರಲ್ಲಿ ಕಂಡುಬರುವ ಪ್ರೋಟೀನ್ ಅಂಶ ದೇಹದ ಮಾಂಸಖಂಡಗಳನ್ನ ಬಲಗೊಳಿಸಲು, ಮೂಳೆಗಳ ಆರೋಗ್ಯ ಸ್ಟ್ರಾಂಗ್ ಆಗಲು ಜೊತೆಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ನೆರವಿಗೆ ಬರುತ್ತೆ. ವಿಟಮಿನ್ ಎ ಅಂಶ ಹೆಚ್ಚಾಗಿರೋದ್ರಿಂದ ಕಣ್ಣಿನ ಸಮಸ್ಯೆಯನ್ನ ಕೂಡ ಇದು ದೂರ ಮಾಡುತ್ತೆ. ಆದಾಗ್ಯೂ ಮೊಟ್ಟೆಗಳನ್ನ ತಾಜಾವಾಗಿಡಲು ಹಾಗೂ ಮೊಟ್ಟೆ ಹಾಳಾಗಿ ಮನೆ ತುಂಬಾ ವಾಸನೆ ಬರದಂತೆ ತಡೆಯಲು ಕೆಲವು ಪ್ರಮುಖ ಅಂಶಗಳನ್ನ ನೋಡಿಕೊಳ್ಳುವುದು ಅತ್ಯಗತ್ಯ. ಮೊಟ್ಟೆಗಳನ್ನ ತಾಜಾವಾಗಿಡಲು ಸಂಗ್ರಹಣೆ ಕೂಡ ಬಹಳ ಮುಖ್ಯ. ಅವುಗಳನ್ನ ಫ್ರೀಜ್ನಲ್ಲಿ ಇಡುವುದು ಉತ್ತಮ ಪರಿಹಾರವೆಂದು ಪರಿಗಣಿಸಲಾಗುತ್ತೆ. ಬಾಹ್ಯ ಬ್ಯಾಕ್ಟೀರಿಯಾದ ಅಪಾಯವನ್ನ ಕಡಿಮೆ ಮಾಡುವುದರಿಂದ ಮೊಟ್ಟೆಗಳನ್ನ ಅವುಗಳ ಮೂಲ ಪ್ಯಾಕೇಜಿಂಗ್ನಲ್ಲಿ ಇಡುವುದು ಅವಶ್ಯಕ. ಅವುಗಳನ್ನ ಫ್ರೀಜ್ನಲ್ಲಿ ಸಂಗ್ರಹಿಸಲು ಸಾಧ್ಯವಾಗದಿದ್ರೆ ಸೂರ್ಯನ ಬೆಳಕಿನಿಂದ ದೂರವಿರುವ ತಂಪಾದ ಒಣ ಸ್ಥಳದಲ್ಲಿ ಮೊಟ್ಟೆಗಳನ್ನ ಇಡುವುದು ಪ್ರಯೋಜನಕಾರಿ. ಮೊಟ್ಟೆಗಳು ಸಾಮಾನ್ಯವಾಗಿ ಇಟ್ಟ ನಂತರ ಮೂರರಿಂದ ಐದು ವಾರಗಳವರೆಗೆ ತಾಜಾವಾಗಿರುತ್ತೆ. ಆದರೆ ಈ ಅವಧಿಯು ಶೇಖರಣಾ ವಿಧಾನದ ಮೇಲೆ ಅವಲಂಬಿತವಾಗಿರುತ್ತೆ. ಕೆಲವು ಸರಳ ಟ್ರಿಕ್ಸ್ಗಳಿವೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೀರಿನಲ್ಲಿ ಮುಳುಗಿಸಿಡುವ ಪರೀಕ್ಷೆ. ದೊಡ್ಡ ಪಾತ್ರೆಯಲ್ಲಿ ನೀರನ್ನ ತುಂಬಿಸಿ ಅದರಲ್ಲಿ ಮೊಟ್ಟೆಯನ್ನ ಹಾಕಿಯೂ ಕೂಡ ನೀವು ಇದು ತಾಜಾ ಮೊಟ್ಟೆನ ಅಥವಾ ಹಾಳಾಗಿರುವ ಮೊಟ್ಟೆಯ ಅಂತ ಹೇಳಿ ಕಂಡುಹಿಡಿಬಹುದು. ಇದರ ಜೊತೆಗೆ ಮೊಟ್ಟೆ ನೀರಿನ ಮೇಲೆ ತೇಲ್ತಾ ಇದ್ರೆ ಅದು ಹಳೆಯದಾಗಿರುತ್ತೆ ಅಂತ ಬಹಳವಾಗಿ ಜೊತೆಗೆ ಮೊಟ್ಟೆ ನೀರಿನ ಮೇಲೆ ತೇಲ್ತಾ ಇದ್ರೆ ಅದು ಹಳೆಯದಾಗಿರುತ್ತೆ ಮತ್ತು ಬಳಸಲು ಅಪಾಯಕಾರಿ ಅಂತ ಹೇಳಿ ನೀವು ಕಂಡುಹಿಡಿಬಹುದು.